ನಾನು ಸುಮಾರು ಒಂದು 23 ವರ್ಷದಿಂದ ಈ ಇಂಡಸ್ಟ್ರಿನಲ್ಲಿದ್ದೀನಿ. 2000 ಎಪಿಸೋಡ್ಗಳೇ ಒಂದು 4-5 ಸೀರಿಯಲ್ ಮಾಡಿದ್ದೀನಿ. ತುಂಬ ಗುರುತಿಸ್ತಾರೆ, ಏನೋ ಅವರ ಅಭಿಮಾನ, ಪ್ರೀತಿ.
ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ.
ಓಕೆ, ವಿಜಯವಾಣಿಯಿಂದ ನಾವು ಒಂದು ನಿಮ್ಮ ಸಂದರ್ಶನ ಮಾಡೋಣ ಅಂತ. ಸೊ ನಿಮ್ಮ ಎಲ್ರಿಗೂ Bhargavi LLB ಮೂಲಕ ಒಬ್ಬ ಇನ್ಸ್ಪೆಕ್ಟರ್ ಪ್ರತಾಪ್ ಅನ್ನೋದು ಚಿರಪರಿಚಿತ. ಸೊ ನೀವು ಎಲ್ಲಾ ಸೀರಿಯಲ್ ಅಲ್ಲೂ ಕಾಣಿಸ್ಕೊಳ್ತಾ ಇರ್ತೀರಾ. ನಿಮ್ಮ ಪರಿಚಯ ಮಾಡ್ಕೊಡೋದಾದ್ರೆ ನೀವು ಪ್ರತಾಪ್ ಹೊರತುಪಡಿಸಿ ಸದ್ಯಕ್ಕೆ.
ಓಕೆ ಮೇಡಮ್, ನನ್ನ ಹೆಸರು ಸಾಗರ್ ಗೌಡ ಅಂತ. ನಾನು ಮೂಲತಃ ಕುಣಿಗಲ್ನವನು. ನಾನು ಸುಮಾರು ಒಂದು 23 ವರ್ಷದಿಂದ ಈ ಇಂಡಸ್ಟ್ರಿನಲ್ಲಿದ್ದೀನಿ.
ಓಕೆ.
ಸುಮಾರು ಒಂದು 80-85 ಮೆಗಾ ಸೀರಿಯಲ್ಗಳು ಮಾಡಿರ್ಬೋದು. 2000 ಎಪಿಸೋಡ್ಗಳೇ ಒಂದು 4-5 ಸೀರಿಯಲ್ ಮಾಡಿದ್ದೀನಿ.
ಓಕೆ.
ಸೊ ಬಿಗಿನಿಂಗಿಂದ ಟಿಲ್ 2000 ಎಪಿಸೋಡ್ ತನಕನೂ. ಮೊದಲೆಲ್ಲ ಚೆನ್ನಾಗಿತ್ತು ಅವಕಾಶಗಳು, ನಮಗೆ ಬ್ಯುಸಿ ಇರ್ತಿದ್ವಿ. ಅಂದರೆ 30 ದಿನದಲ್ಲಿ 35-36 ದಿನ ಶೂಟಿಂಗ್ ಮಾಡ್ತಾಯಿದ್ವಿ. ಒಂದು ದಿನಕ್ಕೆ 2-3 ಈ ಥರ ಎಲ್ಲ ಮಾಡ್ತಿದ್ವಿ. ಸೊ ಈಗ ಕಮ್ಮಿ ಆಗಿದೆ, ಏಕೆಂದರೆ ಆರ್ಟಿಸ್ಟ್ಗಳೆಲ್ಲ ಜಾಸ್ತಿ ಇದ್ದಾರೆ. So production channel wise fresh face ಕೇಳ್ತಾರೋ ಏನೋ, ಹಂಗಾಗಿ ಕಮ್ಮಿ ಆಗಿದೆ ನಮಗೆ ಈಗ.
ಓಕೆ, ನಿಮ್ಮನ್ನ ಹೊರಗೆ ಹೋದಾಗ ಗುರ್ತಿಸೋದು ಏನಾದ್ರು ಆಗಿದ್ಯಾ ಈ ಒಂದು ಜರ್ನಿಯಲ್ಲಿ?
ತುಂಬ ಕರೀತಾರೆ ಮೇಡಮ್, ತುಂಬ ಗುರುತಿಸ್ತಾರೆ. ಏನೋ ಅವರ ಅಭಿಮಾನ, ಪ್ರೀತಿ. ಅಂದರೆ ಸ್ಟಿಲ್ ಇವಾಗ ಯಾವ ಪ್ರಾಜೆಕ್ಟ್ ಮಾಡ್ತಾ ಇರ್ತೀವಿ, ಯಾವ ಪಾತ್ರ ಮಾಡ್ತಿರ್ತೀವಿ, ಅದನ್ನು ನೋಡ್ತಿರ್ತಾರಲ್ಲ, ಅದು ತುಂಬ ಕನೆಕ್ಟ್ ಆಗಿಬಿಟ್ಟಿರುತ್ತೆ ಅವ್ರಿಗೆ. ಯಾಕೆಂದರೆ ಇದು ಸೀರಿಯಲ್ಲು ಸಿನಿಮಾಗಳ ಥರ ಅಲ್ಲ. ಹಾಗಾಗಿ ನಮ್ಮದು ರನ್ನಿಂಗ್ ಯಾವುದಿರುತ್ತೆ ಆವಾಗ ತುಂಬ ಚೆನ್ನಾಗಿ ಗುರುತಿಸ್ತಾರೆ, ಫೋಟೋಗಳು ತೆಗೆಸ್ಕೊತಾರೆ, ಮನೆಗಳು ಕರೀತಾರೆ, ತುಂಬ ಚೆನ್ನಾಗಿ ಭಾವಿಸ್ತಾರೆ. ನಾವು ಕಲಾವಿದರಾಗಿರೋದು ಒಂದು ಪುಣ್ಯ ಅಂತ ನಮಗೆ ಆ ಟೈಮಲ್ಲಿ ತುಂಬ ಖುಷಿಯಾಗಿ ಅನಿಸುತ್ತೆ.